ಹಲೋ
ಹೇಳಿ ಸರ್.
ಸರ್, ನಾವು ಚಂದ್ರಯ್ಯ ಎಮ್ ಎಲ್ ಅವರು.
ಏನ್ ಚಂದ್ರ ಹೇಳ್ರಿ?
ಎರಡು ಟೈಮ್ ಮನೆ ಹತ್ರ ಬಂದಿದ್ರಂತೆ,
ಮನೆ ಬರಂಗಿಲ್ವಾ?
ಅದಕ್ಕೆ ಕೇಳಿದ್ವಿ, ಅದಕ್ಕೆ ಮಾಡಿದ್ವಲ್ಲ ಈಗ.
ಹೌದು, ಅದೇ ದುಡ್ಡು ಕಟ್ಟಿಲ್ವಲ್ಲ, ಏನು ಕತೆ ಎತ್ತ ಕಟ್ಟಲ್ವಾ ಅಂತ ಕೇಳಿದೆ, ಕೇಳೋಣ ಅಂತ ಬಂದಿದ್ದು.
ಹಾಂ ಸರ್,
ಹ್ಮ್
ನಾನು ನಿಮಗೆ ಹೇಳಿ ಹೆಚ್ಚು ಕಮ್ಮಿ ಎರಡೂವರೆಯಿಂದ ಮೂರು ತಿಂಗಳಾಯ್ತು.
ಹ್ಮ್ ಏನಂತ?
ಏನಂತ ಹೇಳಿದ್ದು ಹೇಳ್ರಿ ಸರ್, ನಿಮಗೆ ಗೊತ್ತಿಲ್ಲ, ಮರ್ತಿದ್ರಾ?
ಹ್ಞೂ ಸರ್. ಗುರುಗಳು ಹೇಳಿ.
ಅಲ್ಲ ಸರ್, ಈಗ ಎರಡೂವರೆ ಮೂರು ತಿಂಗಳಾಯ್ತು ನಿಮ್ಗೆ ಹೇಳಿ ನಾನು.
ಹಾ ಹಾ
ಫೋನ್ ನಾವು ನೀವು ಮಾತಾಡಿ ಕರೆಕ್ಟಾ?
ಹೌದು, ಏನಂತ ಮಾತಾಡಿದ್ದು?
ಏನ್ ಯಾರು ಇಲ್ಲ ಹಂಗಂತ ನೀವ್ ಯಾಕೆ ಹೇಳ್ತೀರ ಹೇಳ್ರಿ?
ನಾ ಕಟ್ಟೋದ್ ಬೇಡ ಅಂತ ಹೇಳಿದ್ವಾ? ಮತ್ತೆ?
ಹಾ,
ಹಾ,
ನಾನು ನಿಮ್ಮನ್ನ ರೆಕಾರ್ಡ್ ಕೇಳಿದ್ದೆ, ನೀವು ಇವತ್ತಿನವರೆಗೂ ರೆಕಾರ್ಡ್ ತಗೊಂಡ್ ಬಂದಿಲ್ಲ.
ಏನ್ ರೆಕಾರ್ಡ್ಸ್ ಹೇಳಿ?
ಏನ್ ರೆಕಾರ್ಡ್ ಹೇಳಿದ್ದೆ ಸರ್ ನಾನು? ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಕೇಳಿದ್ವಿ, ವಾರ ನಾವು ಉಳಿತಾಯ ದುಡ್ಡು ಎಲ್ಲೈತೆ, ಯಾವ ಬ್ಯಾಂಕ್ ಅಲ್ಲಿ ಐತೆ ಹಾ ಕೇಳಿದ್ವಿ.
ಹಾ ಹಾ ಅದನ್ನ ಕೇಳಿಲ್ಲ ನೀವು ನಮ್ಮ ಹತ್ರ.
ಹಾ ಹಾ ಸರಿ.
R B I R B I rules ಇವತ್ ಇವತ್ ಕೇಳ್ತಾ ಇದ್ದೀರಾ? ಸರಿ ಆಯ್ತು, ತಂದ್ಕೊಡ ನಿಮ್ಗೆ.
ಹ್ಮ್ ರೆಕಾರ್ಡಿಂಗ್ ಇದೆ, ನನ್ ರೆಕಾರ್ಡಿಂಗ್ ಇದೆ, ಅವತ್ ಮಾತಾಡಿದ್ದು ನನ್ನ ಹತ್ರ ರೆಕಾರ್ಡ್ ಇದೆ.
ಹಾ,
ಹಾ, ಅವತ್ ಮಾತಾಡಿದ್ದು ಬೇಕಾದ್ರೆ ರೆಕಾರ್ಡಿಂಗ್ ಹಾಕೊಂಡ್ರೆ ಹಾಕ್ತೀನಿ ನಾನು ಏನಂಗ್ ಕೇಳಿದೀನಿ ಅಂತ.
ಅಲ್ಲ ಆಯ್ತು ಕೇಳಿ. ಈಗ ಆರ್ ಬಿ ಐ ರೂಲ್ಸ್ ನಿಮಗೆ ಉಳಿತಾಯ ಎಲ್ಲಿತ್ತು ಅಂತೇಳಿ ಎಲ್ಲ ತೋರ್ಸ್ಕೊಡ್ತೇವೆ.
ಹಾ,
ನೀವು ಆಫೀಸಿಗೆ ಬನ್ನಿ, ತೋರ್ಸ್ಕೊಡ್ತೇವೆ,
ಯಾವ ಆಫೀಸ್ ಸರ್? ನಾವ್ ಯಾಕೆ ಬರ್ಲಿ ಸರ್ ಆಫೀಸಿಗೆ?
ಹೊಳಲ್ಕೆರೆ ಆಫೀಸಿಗೆ.
ನಾವ್ ಯಾಕೆ ಬರ್ಲಿ? ನೀವು ತಗೊಂಬರ್ರಿ, ನಾವ್ ಅಲ್ಲೇ ತನಕ ನನ್ನ ಮನೆ ಹತ್ರನೇ ಬರ್ಬೇಡ್ರಿ. ನೀವು ತಗೊಂಬರ್ರಿ, ಆರ್ ಬಿ ಐ ಲೈಸೆನ್ಸ್ ತಗೊಂಬರ್ರಿ, ಇನ್ನು ಪಿ ಆರ್ ಕೆ ಬಾಂಡ್ ಯಾವ ಇನ್ಸೂರೆನ್ಸ್ ಕಂಪ್ನಿ ಕಟ್ತೀರಾ ತಗೊಂಬರ್ರಿ.
ಹಾ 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 ಹಾ
ಹಾ, ಆಮೇಲೆ ಉಳಿತಾಯ ದುಡ್ಡು ಯಾವ ಬ್ಯಾಂಕ್ ಅಲ್ಲಿ ಇದೆ ಅಂತ ತಗೊಂಬರ್ರಿ ನಮಗೆ.
ಹಾ ಉಳಿತಾಯ ದುಡ್ಡು ಯಾವ ಅಲ್ಲ ಯಾವ
ಹಾ, ಅದೆಲ್ಲ ರೆಕಾರ್ಡ್. ಹ್ಮ್, ನಮ್ದು ಉಳಿತಾಯ ಉಳಿತಾಯ ಎಲ್ಲಿದೆ ಅದು? ನಿಮ್ಮ ಧರ್ಮಸ್ಥಳದ ಆಫೀಸ್ನಾಗೆ ಇದೆಯೋ ಅಥವಾ ಬ್ಯಾಂಕ್ನಾಗ ಇದೆಯೋ ನಮಗೆ ಗೊತ್ತಾಗ್ಬೇಕಲ್ಲ ಅದು.
ಯಾವ ಬ್ಯಾಂಕ್ ಅಲ್ಲಿ ಇದೆ ಅಂತ, ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕ್ ಅಲ್ಲಿ ಇದೆ ಅಂತೇಳಿ ನಿಮ್ಮ ಬುಕ್ಸ್ ಅಲ್ಲಿ ಕಾರ್ಡ್ ಸಮೇತ ಇದೆ, ನೋಡಿದಿರಾ?
ಆಯ್ತು, ತಂದ್ಕೊಡಿಲ್ಲ, ನೋಡಿಲ್ಲ ನಾನು, ತಂದ್ಕೊಡ್ರಿ ನೀವು, ಅವನ್ನೆಲ್ಲ ತಗೊಂಬರ್ರಿ, ನಾವು ಕಟ್ತೀವಿ.
ಅಲ್ಲ ಬುಕ್ಸ್ ನಿಮ್ ಸಂಘ ಅಲ್ಲ ನಿಮ್ಮ ಸಂಘ ಕಲೆಕ್ಷನ್ ಕಟ್ಟೋದು ಯಾ ಯಾತ್ರಲ್ಲಿ ಕಟ್ತೀರಿ? ಕಾರ್ಡಲ್ಲಿ ಕಟ್ತಿಲ್ವಾ?
ಕಾರ್ಡು ಎಲ್ಲ ನಿಮ್ಮವೆಲ್ಲ, ಬ್ಯಾಂಕ್ನಾಗ ಏನಿದಾವೆ ಎಲ್ಲ ನಿಮ್ಮವಲ್ಲ.
ಹಾ, ಯಾವ್ದಿಲ್ಲ ನೋಡಿದಿರ?
ಆರ್ ಬಿ ಹ್ಮ್ ಆಯ್ತು ಸರ್, ಆಯ್ತು ಗುರುಗಳೇ, ಏನ್ ತೊಂದ್ರೆನಿಲ್ಲ, ಅವನ್ನೆಲ್ಲ ರೆಕಾರ್ಡ್ ತಗೊಂಬರ್ರಿ.
ಕಾರ್ಡ್ ನೋಡಿದಿರ ಗುರುಗಳೇ? ಹಾ ಹಾ ಹಾ
ಸುಮ್ನೆ ಈಗ ನೀವು ಬರೋದು ಹೋಗೋದು ಅವೆಲ್ಲ ಪ್ರಯೋಜನ ಇಲ್ಲ.
ಸರಿ, ಯಾವಾಗ ಇರ್ತೀರಿ? ನಾನು ತರ್ತೇನೆ.
ನೀವ್ ಯಾವಾಗ ಇರ್ತೀರ ಫೋನ್ ಹಾಕ್ರಿ, ಈ ನಂಬರ್ಗೆ ಮಾಡ್ರಿ ಇನ್ಮೇಲೆ.
ಹಾ ಹಾ
ಇನ್ನು ನಂದು ಫೋನ್ ಕಳ್ಕೊಂಡ್ ಹೋಗ್ಬಿಟ್ಟಿತ್ತೆ, ನಮ್ ಫೋನ್ ಇಲ್ಲ ನನ್ನ ಹತ್ರ, ಹಂಗಾಗಿ ನಾನು ಮನೆ ಫೋನ್ನಾಗೆ ಮಾಡಿದೀನಿ ಫೋನು.
ಸರಿ ಆಯ್ತು.
ಹಾ, ಅವನ್ನೆಲ್ಲ ತಗೊಂಬಂದ್ಮೇಲೆ ಬೇಕಾದ್ರೆ ಹುಡುಗಿಯದ್ ಮಾತಾಡೋಣಂತೆ.
ಹ್ಮ್ ನಿಮ್ಗೆ ಏನೇನ್ ಬೇಕು ಈಗ ಹೇಳಿ.
ಆರ್ ಬಿ I ನಿಮ್ದು ಆರ್ ಬಿ ಐ ಲೈಸೆನ್ಸ್ ಕೊಡ್ರಿ.
ಸರಿ, ಹಾ ಒಂದು.
ಹಾ, ಉಳಿತಾಯ ನಮ್ದು ಅಮೌಂಟ್ ಕಟ್ಟಿರೋದು ಎಲ್ಲಿದೆ ಅದು ಹೇಳಿ.
ಹಾ ಸರಿ, ಎರಡು.
ಆಮೇಲೆ ಎಲ್ ಐ ಸಿ ಕಟ್ಟಿದ್ದೆ ನಾವು ಸ್ಟಾರ್ಟಿಂಗ್ ನಿಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ದುಡ್ಡು ಎಲ್ ಐ ಸಿದು ನಾನು ರಸೀದಿ ಕೊಡ್ರಿ.
ಹಾ ಸರಿ, ಕೊಡ್ಸೋಣ. ಹಾ
ಹಾ, ಪಿ ಆರ್ ಕೆ ಬಾಂಡ್ ಯಾವ ಇನ್ಸೂರೆನ್ಸ್ ಇದಕ್ ಮಾಡ್ತೀರಾ ಅದನ್ನ ತಗೊಂಬರ್ರಿ.
ಸರಿ, ಹಾ ಆಯ್ತು ಆಯ್ತು ಸರ್, ಕೊಡೋಣ, ತರ್ತೇನೆ.
ಹ್ಮ್ ಹ್ಮ್ ಆಯ್ತು ಆಯ್ತು, ನೀ ಯಾವಾಗಾರ ಬರ್ರಿ ಸರ್.
ಯಾವಾಗ ಬರ್ಬೇಕು?
ನಾವು ಬೆಳಿಗ್ಗೆ ಎಲ್ಲ, ನಾನು ಬೆಳಿಗ್ಗೆ ನೀವು ಎದ್ದ ತಕ್ಷಣ ಬಂದ್ರೆ ಇರಲ್ಲ.
ಸರ್, ಅಲ್ಲ, ನೀವು ಯಾವಾಗ ಬಂದ್ರು ಸಿಕ್ಕಲ್ಲ.
ನಾನು ನಮ್ಮ ಈಗ ರೈತರ ಕೆಲಸ ಮಾಡೋರು, ನಾವು ಎದ್ದಟ್ಟಿಗೆ ಹೊಲಕ್ಕೆ ಹೋಗ್ತೀವಿ.
ಹಾ, ಅಲ್ಲ, ತೋಟಕ್ಕೆ ಗೊತ್ತಾಗುತ್ತೆ ನಮಗೆ ತೋಟಕ್ಕೆ ಹೋಗಿರ್ತೀರಾ ಅಂತ.
ಹಾ,
ಆಯ್ತು, ಹೇಳಿ, ಈಗ ಎಷ್ಟೊತ್ತಿಗೆ ಬಂದ್ರೆ ಸಿಗ್ತೀರಾ ಹೇಳಿ.
ನಾನು ನೀವು ಫೋನ್ ಮಾಡಿ ಐದು ನಿಮಿಷಕ್ಕೆ ನಾನು ಬಂದೆ ತೋಟದಿಂದ. ಈಗ ಹೋದ್ರು ಅಂತ ಹೇಳಿದ್ರು ಮನೆ ನಿನ್ನೆ.
ನಾನು ನೋಡ್ದೆ, ಒಂದ್ ಹತ್ತು ನಿಮಿಷ ಬರ್ತಾರೆ, ನಾ ಮಾತಾಡೋಗಣ ಅಂತಲೇ ಕಾದೆ.
ಇಲ್ಲ ಸರ್, ನಾವು ತೋಟಕ್ಕೆ ಹೋಗಿದ್ವಿ, ಹಂಗಾಗಿ ಈಗ ಬಿತ್ತ ಟೈಮ ಸ್ವಲ್ಪ ಕೆಲಸ ಇದಾವೆ ನಮಗೆ, ಹಂಗಾಗಿ ನಾವು ಬೆಳಿಗ್ಗೆ ಬಂದ್ರೆ ಸಿಗಲ್ಲ ನಾನು.
ಹಾ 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 ಹಾ
ಹಾ, ಒಂಬತ್ತುವರೆ ಹತ್ತು ಗಂಟೆ ಮೇಲೆ ಆದ್ರೆ ಸಿಗ್ತೀವಿ.
ಸರಿ ಸರಿ.
ಅಷ್ಟು ರೆಕಾರ್ಡ್ ತಗೊಳ್ರಿ ಬರ್ರಿ. ಸುಮ್ನೆ ಈಗ ಬರೇ ಕೈಯ ಬರೋದು, ಮಾತಾಡೋದು, ಎಲ್ಲಿ ನಿಂತ್ಕೊಂಡ್ ಜನ ನೋಡೋದು ಅದೆಲ್ಲ ಮಾಡೋದ್ ಬೇಡ.
ಹಾ ಹಾ
ಹಾ, ನಿಮ್ದೇನೈತೆ ರೆಕಾರ್ಡ್ ತಗೊಂಬರ್ರಿ ಅಷ್ಟೇ, ಮಾತಾಡ.
ಅಲ್ಲ ಸರ್, ಅದ್ರ ರೆಕಾರ್ಡ್ ಎಲ್ಲ ನಿಮ್ಮ ಹತ್ರನೂ ಕೊಟ್ಟಿದ್ದೇವೆ, ನಿಮಗೂ ಗೊತ್ತಿದೆ.
ನಮ್ಗೆ ಏನು ಏನ್ ಕೊಟ್ಟಿದೆ ಸರ್ ನಮಗೆ?
ಸಂಘದ ಬುಕ್ಸ್ ಕೊಟ್ಟಿಲ್ವಾ?
ಸಂಘದ ಬುಕ್ಸ್ ಏನೈತೆ ಅದ್ರಾಗೆ? ನಿಮ್ ಎಸ್ ಕೆ ಡಿ ಎಫ್ ಬಿಟ್ರೆ ಬೇರೆ ಏನೈತೆ ಸರ್ ನಿಮ್ಮ ಹತ್ರ ಅದರಲ್ಲಿ?
ಅದ್ರಲ್ಲಿ ಅಕೌಂಟ್ ನಂಬರ್ ಇತ್ತು ನೋಡಿದ್ರಿ ಅಷ್ಟೇ. ಇದು ಬ್ಯಾಂಕ್ ಆಫ್ ಬರೋಡದ ಅಕೌಂಟ್, ಸಂಘದ ಅಕೌಂಟ್ ನಂಬರ್
ಯಾವ್ದು ಸಂಘದ ಅಕೌಂಟ್ ನಂಬರ್?
ಹಾ ಇದೆ, ನೋಡಿದ್ದೀರಾ?
ಹಾ, ಇಲ್ಲ ನೋಡಿಲ್ಲ.
ನೋಡಿದ್ರೆ ಗೊತ್ತ. ಅದೇ ಕೆಲವೊಂದು ಏನಾಯ್ತು ಅಂದ್ರೆ ತಪ್ಪು ತಿಳುವಳಿಕೆ ತಿಳ್ಕೊಂಡ್ಬಿಟ್ಟಿದ್ದೀರಾ ಅಂತ.
ಹಾ
ಸಂಘದ ಅಕೌಂಟ್ ಅಲ್ಲಿ ಕಾರ್ಡ್ ಅಲ್ಲಿ ಕಲೆಕ್ಷನ್ ಆಗೋದು, ಬ್ಯಾಂಕ್ ಆಫ್ ಬರೋಡಾ ಕಾರ್ಡ್ ಅಲ್ಲಿ ಕಲೆಕ್ಷನ್ ಆಗೋದು.
ಹ್ಮ್ ಹ್ಮ್ ಹಾ
ನೋಡಿ, ನಿಮಗೆ ನೋಡಿದಿರೋ ಬಿಟ್ಟಿರೋ ಗೊತ್ತಿಲ್ಲ ನನಗೆ, ನೀವೇ ಕಲೆಕ್ಷನ್ ಬರ್ತಿದ್ರಿ, ಆದ್ರೆ ಯಾಕೆ ಈ ರೀತಿ ಮಾತಾಡ್ತಾರೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಪ್ರತಿ ತಿಂಗಳು ಮಾಸಿಕ, ಇಲ್ಲಿ ಕೇಳಿ, ಪ್ರತಿ ತಿಂಗಳ ಮಾಸಿಕ ವರದಿ ಹಾಕ್ತಿವಲ್ಲ, ಅದರಲ್ಲಿ ಸಂಘದ ಅಕೌಂಟ್ ನಂಬರ್ ಇದೆ ನೋಡಿ, ನೋಡಿ ಬೇಕಿದ್ರೆ.
ಯಾಕೆ? ಹಾ, ಹೇಳಿ ಹೇಳಿ. ಹೌದು. ಹ್ಮ್
ಆಮೇಲೆ ಯಾವ ಬ್ಯಾಂಕಿಂದ ಸಾಲ ಕೊಡ್ತಾ ಇದೀವಿ ಅಂತಲ್ಲ ಅದ್ರಲ್ಲಿ ಇದೆ ಮಾಸಿಕ ವರದಿಯಲ್ಲಿ, ನೋಡಿ ಬೇಕಿದ್ರೆ ನೀವು.
ಹ್ಮ್ ಹ್ಮ್
ನಾವು ನಿಮಗೆ ಸುಳ್ಳು ಹೇಳ್ತಿಲ್ಲ ಚಂದ್ರ, ಆಯ್ತಾ?
ಹಾ, ಹೇಳಿ ಸರ್, ಹೇಳಿ.
ಅದು ಸ ನಾವು ಸಂಸ್ಥೆ ಪರವಾಗಿಯೂ ಮಾತಾಡ್ತಿಲ್ಲ, ನಿಮ್ ಪರವಾಗಿಯೂ ಮಾತಾಡ್ತಿಲ್ಲ.
ಹಾ,
ನಾನು ಏನಪ್ಪಾ ಅಂದ್ರೆ ಸಂಸ್ಥೆ ಅನ್ನ ತಿಂತಾ ಇದೀವಿ ಅಲ್ವಾ?
ಹೌದು. ಕೆಲಸ ಮಾಡ್ತೀರಾ ಪಾಪನ ತಿಂತಾ ಇದೀರಿ, ಇಲ್ಲ ಅಂತ ಹೇಳಕ್ಕಾಗತ್ತಾ?
ಅಲ್ವಾ? ಇಲ್ಲಿ ಕೇಳಿ, ಆದ್ರೆ ಸಾಲ ಕೊಟ್ಟಿರೋದು ಮಾತ್ರ ಬ್ಯಾಂಕಿಂದ ಸಾಲ ಕೊಡ್ಸಿದ್ದೇವೆ ನಿಮ್ಗೆ, ಸರಿನಾ?
ಹ್ಮ್ ಹ್ಮ್
ನಾವು ಮಧ್ಯವರ್ತಿಗಳು. ಎಲ್ I C agent ಹೆಂಗಿರ್ತಾನೆ ಹಂಗೆ ಸಂಘಕ್ಕೂ ಮತ್ತೆ ಬ್ಯಾಂಕಿಗೂ.
ಹೌದು. ಹ್ಮ್ ಹ್ಮ್
ಸಂಘ ಮಾಡಿದೀವಿ ಅಂತೇಳಿ ನೇರವಾಗಿ ನೀವು ಬ್ಯಾಂಕಿಗೂ ಸಾಲ ಕೊಡಲ್ಲ.
ನೀವು ಬಿ ಸಿ ಏಜೆಂಟ್.
ಹಾ, ಏಜೆಂಟ್ರು ನಾವು, ಸರಿನಾ?
ಹ್ಮ್ ಹ್ಮ್ ಹ್ಮ್
ನಾ ನೀವು ಸಾಲ ಕೊಟ್ಟಿರೋದು ಬ್ಯಾಂಕು, ನೀವು ಸಾಲ ಪ್ರ
ಈಗ ನಾನು ಈಗ ಕಟ್ಟೋದ್ ಬಿಟ್ಟು ಮೂರ್ ಮೂರುವರೆ ತಿಂಗಳು ಆಯ್ತು ಸರ್.
ಹೌದು,
ನೋಟಿಸ್ ಕೊಡ್ಲಿ ಬಿಡ್ರಿ, ಬ್ಯಾಂಕ್ ನಿಂದಾನೆ ನೋಟಿಸ್ ಕೊಡ್ಲಿ ಬಿಡ್ರಿ ನನಗೆ ಈಗ.
ಬ್ಯಾಂಕ್ ಹೆಂಗ್ ನೋಟಿಸ್ ಕೊಡುತ್ತೆ?
ಹಾ, ಮತ್ ಬ್ಯಾಂಕಿಂದ ಕೊಟ್ಟಿರೋದಂತ ನೀವ್ ಹೇಳ್ತಿದ್ದೀರಲ್ಲ ಸರ್, ಈಗ ನೀವ್ ಏಜೆಂಟ್ ತಾನೇ?
ಅಲ್ಲ, ನಾನು ಹೇಳದ್ ಕೇಳಿ ಒಂದ್ ನಿಮಿಷ ಸಮಾಧಾನ.
ಹೇಳಿ.
ಈಗ ಬ್ಯಾಂಕಿಗೆ ನಾವು ಇಂತರಿ ಸಾಲ ಕೊಡ್ಬೋದು ಅಂತೇಳಿ ಶಿಫಾರಸ್ ಮಾಡೋತ್ತಿಗೆ ಅದು ಬ್ಯಾಂಕ್ ಸಾಲ ಕೊಟ್ಟಿದೆ, ಸರಿನಾ ಬ್ರದರು?
ಇಲ್ದ್ರ ಹ್ಮ್ ಹೇಳಿ.
ಕಟ್ಟಿಸ್ಲಿಲ್ಲ ಅಂದ್ರೆ ನಮ್ಮನ್ ಕೇಳುತ್ತೆ ಬ್ಯಾಂಕ್ ಸಂಸ್ಥೆನ,
ಹಾ
ಯಾಕೆ ನೀವು ಕಟ್ಟಿಲ್ಲ ಅಂತೇಳಿ.
ಹಾ
ಅದಕ್ಕೆ ನಾವು ಹೊಣೆಗಾರರು.
ಹಾ
ಯಾಕೆಂದ್ರೆ ಬ್ಯಾಂಕಿಗೂ ನಮಗೆ ಒಪ್ಪಂದ ಆಗಿದೆ, ನಮ್ಮಲ್ಲಿ ಸ್ವಸಹಾಯ ಸಂಘ ರಚನೆ ಮಾಡ್ತೇವೆ, ಅವ್ರಿಗೆ ಸಾಲ ಸಾಲ ಕೊಡಿ, ಅದನ್ನ ಕಟ್ಟಿಸ್ಕೊಡೋ ಜವಾಬ್ದಾರಿ ನಮ್ದು ಅಂತೇಳಿ ಒಪ್ಪಂದ ಆಗಿದೆ.
ಹಾ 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 ಹೌದಾ?
ಹಾ, ಅದಕ್ಕೋಸ್ಕರ ಈಗೇನಪ್ಪಾ ಅಂತ ಹೇಳಿದ್ರೆ, ನಾವೀಗ ನಿಮ್ಮನ್ನೇ ಕೇಳ್ಬೇಕು, ಇಲ್ಲ ಅಂದ್ರೆ ಇನ್ನು ಹತ್ತು ಜನ ಕೇಳ್ಬೇಕು ಸಂಘದವ್ರನ್ನ.
ಹ್ಮ್. ಹ್ಮ್ ಹ್ಮ್ ಹ್ಮ್. ನೀವು ಹತ್ತು ಜನ ಕೇಳ್ತಿರೋ, ಒಬ್ರೇ ಕೇಳ್ತಿರೋ, ಏನ್ ಮಾಡ್ತೀರೋ? ನಾವು ರೆಕಾರ್ಡ್ ತಗೊಂಬನ್ನಿ, ನಿಮ್ದು ನಾನೇನ್ ತಿನ್ನಲ್ಲ ಏನು, ನಾವು ರೆಕಾರ್ಡ್ ಕೊಟ್ರಿ ನಾವು ಕಟ್ತೀವಿ.
ಹಾ ಹಾ ನೀವ್ ತಿಂತೀರಾ ಅಂತ ಹೇಳಿಲ್ಲ ಗುರುವೆ. ಅಲ್ಲ, ನೀವು ಅದನ್ನೆಲ್ಲ ಹೇಳ್ಬೇಡಿ.
ನೀವು ವಾರ ವಾರ ಕಟ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ.
ವಾರ ವಾರ ಕಟ್ಬೇಕು ಅಂತ ರೂಲ್ಸ್ ಇರೋದು, ಸಾಲ ಕೊಡ್ಬೇಕಾದ್ರೆ ಹೇಳಿದೀವಲ್ಲ, ಅಲ್ಲಿ ಇದೆಯಲ್ಲ ಸರ್, ಸಂಘದ ಬುಕ್ಸ್ ಅಲ್ಲೇ ನಿರ್ಣಯದಲ್ಲೇ ಬೇಡಿಕೆ ನೀವು ಇತ್ತಾಗ ಸಾಲ ಸೈನ್ ಹಾಕಿದಿರಲ್ಲ,
ಹ್ಮ್ ಆಯ್ತು, ಅವನ್ನೆಲ್ಲ ಅವನ್ನೆಲ್ಲ ರೆಕಾರ್ಡ್ ತಗೊಂಬನ್ನಿ ಸರ್, ಅದ್ರಾಗ ಏನೈತೆ. ಅಲ್ಲ ನೀ ಅಲ್ಲಲ್ಲ ನೀವು ಧರ್ಮಸ್ಥಳ ಸಂಘದವ್ರು ಏನ್ ಬೇಕಾದ್ರೂ ಬರ್ಕೋಬಹುದು. ಪ್ರಿಂಟ್ ನಿಮ್ದು, ಬುಕ್ ನಿಮ್ದು, ಪೆನ್ ನಿಮ್ದು, ಹಾಳೆ ನಿಮ್ದು, ಪ್ರತಿಯೊಂದು ನಿಮ್ದೇಯ.
ಏನ್ ಸಂಘದವರು?
ಏನ್ ಬೇಕಾದ್ರೂ ಪ್ರಿಂಟೆಡ್ ಎಲ್ಲ ಅಲ್ಲಿ ಮಾಡ್ತಾರೆ, ಪ್ರಿಂಟ್ ಇಲ್ಲಿ ಕಳಿಸ್ತಾರೆ ಅಷ್ಟೇ.
ಹಾ ಹಾ ಏನ್ ಬೇಕಾದ್ರೆ ಬರ್ಕೋಬಹುದು ಅಂತ ಹೇಳಿ ನೀವು ಅದನ್ನ ಹೇಳ್ಬೇಡಿ.
ಹಾ ಹ್ಮ್ ನಿಮಗೇನ್ ಈಗ ಅವ್ರಿಗೆ ಏನೇನ್ ಅನ್ಸುತ್ತ ಅದು ಮಾಡಿಸ್ತಾರೆ, ನಿಮಗ್ ಕಳಿಸ್ತಾರೆ.
ಹಾ
ನಿಮ್ದು ಏನೈತೆ ಅದ್ರಾಗ ಹೇಳ್ರಿ, ಅವ್ರಿಗೆ ಹೇಳಿದ್ ನೀವ್ ಮಾಡ್ಲೇಬೇಕು. ಈಗ ನಿಮಗೆ ಪಿ ಒ ಸರ್ ಹೇಳ್ತಾರೆ, ಅವ್ರಿಗೆ ಜಿಲ್ಲಾ ಇದರಿಂದ ಹೇಳ್ತಾರೆ, ಮತ್ತೆ ಅವ್ರು ಹೇಳಿದ್ ನೀವ್ ಮಾಡ್ತೀರ ಅಷ್ಟೇ.
ಹಾ ಅಲ್ಲ, ಯಾರು ಹೇಳಿ ಬಿಡ್ಲಿ, ಯಾರು ಹೇಳಿ ಬಿಡ್ಲಿ, ನಾವೇನ್ ನಿಮಗೆ ಬೇರೆ ತರ ಹೇಳಿಲ್ಲ.
ಹಾ ಹಾ
ನಿಮಗೇನು ಯಾವ್ದು ನಿಮಗೆ ಮೋಸ ಮಾಡ್ಲಿಕ್ಕೆ ಬಂದವರಲ್ಲ ನಾವು, ಸರಿನಾ?
ಹ್ಮ್ ಹ್ಮ್
ನಿಮ್ಮ ಊರಲ್ಲಿ ಈಗ ಸುಮಾರು ನಿಮ್ಮೂರು ಅಂತಲ್ಲ, ಇಡೀ ಕರ್ನಾಟಕ ತುಂಬಾ ಸಾಲ ಕೊಟ್ಟಿದ್ದೇವೆ, ಯಾರಿಗೇನು ಮೋಸ ಮಾಡ್ಲಿಕ್ಕೆ ಬಂದಿತ್ತಲ್ಲ.
ಹ್ಮ್. ಈ ಕರ್ನಾಟಕ ತುಂಬಾ ಎಷ್ಟ್ ಜನ ನಿಲ್ಸಿದಾರೆ ಹೇಳಿ ಈಗ?
ಯಾರು ನಿಲ್ಸಿದಾರೆ? ಒಬ್ರು ನಿಲ್ಸಿಲ್ಲ.
ಎಷ್ಟ್? ಹೌದಾ?
ನಿಮ್ಮೂರಾಗ ನೀವು ಒಬ್ರು ನಿಲ್ಸಿರೋದು.
ರೆಕಾರ್ಡ್ ಹಾಕ್ಲಾ?
ಎಲ್ಲಿ ಯಾರ್ ರೆಕಾರ್ಡ್ ರೀ?
ಹಾ, ಯಾಕೆ ತಿಂತಾಡ್ರಿ ನಿಮಗೆ
ನೀವು ನೋಡ್ರಿ, ನೀವ್ ಯಾರು ಫ್ರೆಂಡ್ಸ್ ಇಟ್ಕೊಂಡ್ರೆ ರೆಕಾರ್ಡ್, ನನ್ನ ನನ್ನ ಹತ್ರ ರೆಕಾರ್ಡ್ ಇದಾವೆ ಬೇಜಾನು.
ಫ್ರೆಂಡ್ಸ್? ಹಾ ಹಾ
ಇವತ್ತು ಸಂಸ್ಥೆ ಪಕ್ಕ ಪರವಾಗಿ ಮಾತಾಡೋರು ಬೇಜಾನ್ ಇದಾವೆ ಅಲ್ವಾ?
ಹಾ ಹಾ ಹ್ಮ್ ನಮ್ತೋಗಿದಾವೆ.
ನಿಮ್ ತಗೂ ಇದಾವೆ, ಇಲ್ಲ ಅಂತಲ್ಲ. ಆದ್ರೆ ಒಂದ್ ಸ್ವಲ್ಪ ನೀವು ಆಲೋಚನೆ ಮಾಡಿ ನೋಡಿ ಚಂದ್ರಯ್ಯರೇ, ನಾವು ನಿಮಗಿನ ದೊಡ್ಡ ವ್ಯಕ್ತಿಗಳಲ್ಲ ನಾವು ಚಂದ್ರಯ್ಯರೇ, ತಿಳುವಳಿಕೆಯಲ್ಲಿ.
ಹ್ಮ್. ಸರಿ ಸರ್, ನಾನೇನು ನಿಮ್ಗೇನು ಅಮೌಂಟ್ ಏನ್ ನಾನೇನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಅಷ್ಟು ರೆಕಾರ್ಡ್ ತಗೊಂಡ್ ಬರ್ರಿ, ನೀವ್ ಯಾವಾಗಾದ್ರೂ ಬರ್ರಿ, ಓಕೆನಾ?
ಸರಿ ಕಣ್ರಿ, ಆಯ್ತು. ಸಾಲ ತಗೋಬೇಕಾದ್ರೆ ಇದನ್ನ ಏನು ಕೇಳಲಿಲ್ವಲ್ಲ ನೀವು, ಈಗ ಕೇಳ್ತಾ ಇದ್ದೀರಾ?
ಅವ್ ಗೊತ್ತಿರ್ಲಿಲ್ಲಲ್ಲ ನಮಗೆ, ಗೊತ್ತಿರ್ಲಿಲ್ಲಲ್ಲ.
ಯಾಕೆ ಗೊತ್ತಿಲ್ಲ?
ಸೌಜನ್ಯ ಹೋರಾಟಗಾರರು ಬಂದ್ಮೇಲೆ ಎಲ್ಲ ಇಡೀ ಕರ್ನಾಟಕ ತುಂಬಾ ಗೊತ್ತಾಗಿರೋದು ಇವಾಗ.
ಯಾಕೆ ಗೊತ್ತಿರ್ಲಿಲ್ಲ?
ಮುಂಚೆ ಗೊತ್ತಿರ್ಲಿಲ್ಲ ನಮಗೇನು ಇದೆಲ್ಲ.
ಹಾ ಹಾ ಹಾ
ದಡ್ಸಿಕ ಮಣಿಗಳು, ಹಳ್ಳಿ ಮನಿಗಳು ಅಂತ ವಾರ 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 ಕಟ್ಟಿಸ್ಕೊಂಡ್ ಕಟ್ಟಿಸ್ಕೊಂಡ್ ಕಟ್ಟಿಸ್ಕೊಂಡು ಉದ್ಧಾರ ಮಾಡ್ಕೊಂಡ್ರು ಅಷ್ಟೇ.
ಹಾ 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 ಹಾ
ಅವ್ರು ಉದ್ಧಾರ ಆದ್ರ ಹೊರ್ತು ಏನ್ ಜನ ಯಾವ ಊರಾಗ ಏನ್ ಉದ್ಧಾರ ಆಗಿಲ್ಲ, ಏನು ಯಾರು ಉದ್ಧಾರ ಆಗಿಲ್ಲ.
ಯಾಕೆ ಉದ್ಧಾರ ಆಗಿಲ್ಲ?
ಧರ್ಮಸ್ಥಳ ಸಾಲ ಸಾಕೊಂಡೆ ಯಾರೇನು ಉದ್ಧಾರ ಆಗಿಲ್ಲ ನಮ್ಮೂರಾಗೆ.
ನಿಮ್ಮೂರಾಗೆ ಕೇಳಿ ಹೇಳ್ತಾರೆ, ಹ್ಮ್ ಉದ್ಧಾರ ಆಗಿದಾರೆ ಇಲ್ಲ ಅಂತೇಳಿ.
ಯಾರು ಹೇಳ್ತಾರೆ? ಹೌದಾ?
ಹಾ, ಮನೇಲ್ದಾರ ಮನೆ ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಹೇಳಿ.
ಇಲ್ಲಿ ಕೇಳಿ ಸರ್, ಮನೇಲ್ದಾರ ಮನೆ ಕಟ್ಟಿದ್ದಾರೆ.
ಹ್ಮ್
ಏನು ಒಂದು ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿ ಹುಟ್ಲದರಿಗೆ ಒಂದೊಂದು ಲಕ್ಷ ರೂಪಾಯಿ ಸಾಲ, ಎರಡು ಲಕ್ಷ ರೂಪಾಯಿ ಸಾಲ ಸಿಕ್ಕಿದೆ ಗೊತ್ತಾ?
ಹೌದಾ? ಹ್ಮ್ ಹ್ಮ್
ನಿಮ್ಮೂರಾಗ ಒಂದು ಹತ್ತು ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಸ್ಕೊಂಬರಕ್ಕಾಗಲ್ಲ ಇವತ್ತು.
ಹೌದಾನು?
ಅಂತವ್ರಿಗೆ ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷ ಸಂಸ್ಥೆ ನಂಬಿಕೆ ಕೊಟ್ಟಿದೆ.
ಅಯ್ಯೋ, ವಾರ ಬಡ್ಡಿ ಕಟ್ಟಿಸ್ಕೊಂತರ, ವಾರ ಬಡ್ಡಿ ತಗಂತರ ಕೊಡ್ತಾರ. ವಾರ ಬಡ್ಡಿ ತಾನೇ ನೀವು ಮಾಡ್ತಿರೋದು?
ಯಾರು ಹೇಳಿದ್ರು ವಾರ ವಾರದ
ಧರ್ಮಸ್ಥಳ ಸಂಘದವ್ರು ವಾರ ಬಡ್ಡಿ ಅಲ್ಲ ಮಾಡ್ತಿರೋದ ಸರ್ ನೀವು?
ವಾರದ ಬಡ್ಡಿ ಅಂತ ಯಾರು ಹೇಳಿದ್ರು ನಿಮಗೆ?
ಹಾ, ಮತ್ತೆ ವಾರ ವಾರ ಮೀಟರ್ ಬಡ್ಡಿ ತಗ ಮಾಡ್ತಾ ಇದೀರಲ್ಲ, ಮೀಟರ್ ಬಡ್ಡಿ ನೀವ್ ಮಾಡ್ತಿರೋದ ಮೀಟರ್ ಬಡ್ಡಿ ವಾರ ವಾರ.
ಯಾರು ಹೇಳಿದ್ರು ಅಲ್ಲಿ? ಯಾರು ಹೇಳಿದ್ರು ನಿಮಗೆ?
ಇಡೀ ಕರ್ನಾಟಕದಾಗ ಯಾವ ಫೈನಾನ್ಸ್ ನಿಮ್ ತರ ಮಾಡ್ತಿಲ್ಲಲ್ಲ.
ಯಾರು ಹೇಳಿದ್ರು?
ತಿಂಗಳು ತಗಂತಾರೆ, ಮೂರ್ ತಿಂಗಳು ತಗಂತಾರೆ, ತಿಂಗಳು ಕಟ್ಟಿಸ್ಕೊಂತಾರೆ. ನಿಮ್ಮಂಗೆ ವಾರ ವಾರ ಟಾರ್ಚರ್ ಕೊಡ್ತಾರ ಮನೆಗೆ ಹೋಗಿ.
ವಾರ ವಾರ ಟಾರ್ಚರ್ ಕೊಡಲ್ಲ, ವಾರ ವಾರ ಟಾರ್ಚರ್ ಯಾರಿಗೂ ಕೊಟ್ಟಿಲ್ಲ.
ಹಾ, ಮತ್ತೆ ಹಾ ಹೇಳಿ. ಹಾ ಹೇಳಿ.
ಇಲ್ಲಿ ಕೇಳಿ, ಸ್ಟಾರ್ಟಿಂಗ್ ನಿಮಗೆ ಸಂಘಕ್ಕೆ ತರಬೇತಿ ಆರು ಅಂತ ತರಬೇತಿ ಕೊಟ್ಟು, ಸಂಘ ಅಂದ್ರೆ ಹಿಂಗೆ, ಸಂಘದ ವ್ಯವಹಾರ ಎಲ್ಲೆಲ್ಲ ಆಗ್ತದೆ ಎಲ್ಲಾ ತರಕ್ಕೂ ನಿಮಗೆ ತರಬೇತಿ ಕೊಟ್ಟು ನಿಮಗೆ ಸಾಲ ಕೊಡೋದು.
ಹ್ಮ್ ಹ್ಮ್
ನಂತರ ಚಂದ್ರರೇ, ಸರಿನಾ?
ಹ್ಮ್ ಹೇಳಿ. ಹ್ಮ್
ನಿಮಗೆ ಹದಿಮೂರು ವಾರ ಸಮಯ ಕೊಡ್ತೇವೆ.
ಹ್ಮ್
ಅಷ್ಟರೊಳಗೆ ನಿಮಗೆ ಎಲ್ಲಾ ತರದ್ದು ತರಬೇತಿ ಕೊಟ್ಟು ಆಮೇಲೆ ಉಳಿತಾಯ ಕಟ್ಟಿ ಉಳಿತಾಯ ಕಟ್ಟಿ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಹತ್ತು ಸಾವಿರ ಐದ್ ಸಾವಿರ ಕೊಟ್ಟು ನಿಮಗೆ ವ್ಯವಹಾರದ ಜ್ಞಾನ ಕಲಿಸಿ ಆಮೇಲೆ ಕೊಡ್ತೀವಿ ಜಾಸ್ತಿ ಜಾಸ್ತಿ.
ಹ್ಮ್ ಹ್ಮ್ ಎಲ್ಲ ತನಕ ರೈತರಿಗೆ ವ್ಯವಹಾರ ಜನಗಳಿಗೆ ಗೊತ್ತಿರ್ಲಿಲ್ಲ ವ್ಯವಹಾರ. ಧರ್ಮಸ್ಥಳ ಸಂಘದವ್ರ ಬಂದ್ಮೇಲೆ ಮಾತ್ರ ಎಲ್ಲಾ ಹಳ್ಳಿಯಾಗೂ ವ್ಯವಹಾರ ಗೊತ್ತಾಗಿರೋದು ಜನಗಳಿಗೆ. ಪಾಪ ಅಲ್ಲೇ ತನಕ ಏನೇನು ಗೊತ್ತಿಲ್ಲ ಜನಗಳಿಗೆ.
ಅಲ್ಲ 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 ವ್ಯವಹಾರ ಗೊತ್ತಿಲ್ಲ ಅಂತ ಹೇಳ್ತಿಲ್ಲ, ವ್ಯವಹಾರ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ಏನ್ ಗೊತ್ತಾ, ಇದು ಸ್ವಸಹಾಯ ಸಂಘದಿಂದ ವಾರ ವಾರ ಕಂತಿನ ಪ್ರಕಾರ ಹೆಂಗ್ ತುಂಬೋದು ಅಂತ.
ಹ್ಮ್
ಈಗ ನಿಮ್ಮ ಹತ್ರ ಒಂದ್ ಲಕ್ಷ ರೂಪಾಯಿ ದುಡ್ಡು ಇಸ್ಕಂದ್ರೆ ಬರೀ ಬಡ್ಡಿ ಕಟ್ಟಿ ಕಟ್ಟಿ ಹೋಗ್ತಿರ್ತಾರೆ ತಿಂಗಳ ತಿಂಗಳ, ಅದ್ ಹಂಗೆ ಇರ್ತದೆ.
ಹ್ಮ್ ಹ್ಮ್ ಅದೇ ಮತ್ತೆ.
ಇಲ್ಲಿ ಹಂಗ ಆಗಲ್ಲ. ಇಲ್ಲಿ ಹೆಂಗಾಗ್ತದೆ, ವಾರ ವಾರ ಕಂತಿನ ಜೊತೆ ಬಡ್ಡಿನೂ ಹೋಗ್ತದೆ, ಕಂತು ಹೋಗ್ತದೆ, ಕಟ್ಟಿಟ್ ಕಾಣಲ್ಲ.
ಹ್ಮ್ ಅದೇ ಮತ್ತೆ.
ಸರಿನಾ?
ಹ್ಮ್ ಹ್ಮ್ ಹ್ಮ್
ಆಯ್ತು, ನಾನು ಡಾಕ್ ಡಾಕ್ಯುಮೆಂಟ್ಸ್ ತಂದು ಕೊಟ್ಟು ನಿಮಗೆ ಮಾತಾಡ್ತೀನಿ ಬಿಡಿ.
ಆಯ್ತು, ಡಾಕ್ಯುಮೆಂಟ್ಸ್ ತಗೊಂಬರ್ರಿ.
ಸರಿ, ನಾಳೆ ನಾಡ್ದು ಬರ್ತೀನಿ ಬಿಡು.
ಆಮೇಲೆ ನಂದು ಎಲ್ ಐ ಸಿದು ಒಂದು ನಾ ಸ್ಟಾರ್ಟಿಂಗ್ ಹೇಳಿದ್ದೆ ಅವರಿಗೆ, ಇದು ಎಲ್ ಐ ಸಿ ಡೂಪ್ಲಿಕೇಟ್ ನಡೆಯಲ್ಲ ಇದು ಅಂತ.
ಯಾರು ಹೇಳಿದ್ದಂಗಂತ ಡೂಪ್ಲಿಕೇಟ್ ಡೂಪ್ಲಿಕೇಟ್ ನಡಿ
ಆದ್ರೂ ಕಟ್ಟಿಸ್ಕೊಂಡ್ರಿ ಹತ್ತು ಸಾವಿರ ರೂಪಾಯಿ. ಅದು ಎಲ್ ಐ ಸಿ ರಸೀದಿ ಕೊಡ್ರಿ ನನಗೆ. ಎಲ್ ಐ ಸಿ ರಸೀದಿ ಕೊಟ್ಟಿಲ್ಲ, ಬಾಂಡ ನಿಮ್ಮ ಆಫೀಸಾಗ ಐತೆ
ನೋಡಿ, ನಾನು ಹೇಳೋ ತನಕ ಕೇಳಿ ಬೇರೆ.
ಹೇಳಿ.
ನಿಮ್ಗೆ ಎಲ್ ಐ ಸಿ ಬಾಂಡ್ ದೋಖ ಅಂತೇಳಿ ಯಾರು ಹೇಳಿದ್ರು ನಿಮಗೆ?
ಯಾ ಇಡೀ ಹಾ ಅದೇ ಹಾ ಹಾ
ಬಾಂಡ್ ಇಲ್ಲಿ ಕೇಳಿ, ಬಾಂಡ್ ತಗೊಂಡು ಜೆರಾಕ್ಸ್ ತಗೊಂಡು ಹೋಗಿ, ನಿಮ್ಗೆ ಒರಿಜಿನಲ್ ಇಲ್ಲ ಅಂದ್ರೆ ಜೆರಾಕ್ಸ್ ತಗೊಂಡು ಎಲ್ ಐ ಸಿ ಆಫೀಸಿಗೆ ಹೋಗಿ ಕೇಳ್ಕೊಂಬನ್ನಿ.
ಇಲ್ಲ, ಜೆರಾಕ್ಸ್ ಎಲ್ಲೇ ಐತೆ?
ನಿಮ್ಮ ಹತ್ರ ಇಲ್ವಾ ಜೆರಾಕ್ಸ್?
ಏನ್ ಕೊಟ್ಟಿದ್ದಾರೆ?
ಇಟ್ಕೊಳ್ಳಿಲ್ವಾ?
ಯಾರ್ ಕೊಟ್ಟಿದ್ದಾರೆ? ನಿಮ್ ಸೇವಾ ಪ್ರತಿನಿಧಿ ಅವ್ರ ಮನೆಗೆ ಇಟ್ಕೊಂಡ್ ಅಲ್ಲಿಂದ ಹಂಗೆ ನಿಮ್ ಆಫೀಸ್ ನಿಮ್ ಮನೆಗೆ ನಿಮ್ ಕಡೆ ಕೊಟ್ ಕಳ್ಸಿರೋದು.
ಆಯ್ತು, ಅದು ನೀವು ಸಾಲ ಕೇಳಿದ್ರಿ, ಕೊಟ್ಟಿದ್ದಾರೆ.
ಹ ಹಾ ಮತ್ತೆ ಅದನ್ನ ಬಾಂಡ್ ಯಾಕೆ ಇಟ್ಕೋಬೇಕು? ಮತ್ತೆ ಸರ್ಕಾರ ರೂಲ್ಸ್ ಐತೆ, ಬಾಂಡ್ ಇಟ್ಕೊಂಡಂಗಿಲ್ಲ ಎರಡ್ ಲಕ್ಷ ತನಕ ಅಂತ. ಮತ್ತೆ ನೀವು ಬಾಂಡ್ ಇಟ್ಕೊಂಡಿರಲ್ಲ, ಈಗ ವಾಪಸ್ ಕೊಡ್ಬೋದಾಯ್ತಲ್ಲ ಸುಗ್ರೀವಾಜ್ಞೆ ಆದ್ಮೇಲೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ನೀವು ಸರ್ಕಾರದಿಂದ ರೂಲ್ಸ್ ಆಗಿತ್ತಲ್ಲ, ಎರಡ್ ಲಕ್ಷ ತನಕ ಯಾವ್ದೇ ತರ ಆಧಾರ ತಗೊಳಂಗಿಲ್ಲ ಅಂತ ರೂಲ್ಸ್ ಆಗಿತ್ತಲ್ಲ ಸರ್ಕಾರದಿಂದ.
ಯಾರು ಸುಗ್ರೀವಾಜ್ಞೆ ಬಂತ್ರಿ? ಯಾರು ಹೇಳಿದ್ದಂಗಂತ?
ಯಾ ಸಿದ್ದರಾಮಯ್ಯನೇ ಹೇಳಿಲ್ವಾ?
ಎಲ್ಲಿ ಹೇಳಿದಾರೆ?
ಯಾಕೆ ಹೇಳಿಲ್ಲ? ಅದ್ ನಾಲ್ಕು ತಡ್ರಿ ನಿಮಗೆ ರೆಕಾರ್ಡ.
ಹ ಅಲ್ಲ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಲ ಬಂದ್ ಕೊಡ ಕೊಟ್ಟಿದ್ರ?
ಹ ಮತ್ ಸಿದ್ದರಾಮಯ್ಯ ಹೇಳಿದ್ಮೇಲೆ ತಾನೇ ನೀವೆಲ್ಲ ರೂಲ್ಸ್ ಮಾಡಿದ್ದು.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ತಗ ಕೊಟ್ಬೇಕಲ್ಲ ನಿಮ್ ಸಾಲವ?
ಸಿದ್ದರಾಮಯ್ಯ ಹೇಳಿದ್ಮೇಲೆ ತಾನೇ ನೀವೆಲ್ಲ ರೂಲ್ಸ್ ಆಗಿದ್ದು.
ಅಲ್ಲ,
ಇಲ್ಲದ್ರೆ ನೀವು ಬಿಡ್ತಿದ್ರ ಮನೆ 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 ಹೊಡೆದಾಡಕ್ ಹೋಗ್ತಿದ್ರಿ.
ಹ
ನಿಮ್ ಪ್ರತಿನಿಧಿಗಳು, ಸೇವಾ ಪ್ರತಿನಿಧಿಗಳು ನೀವು ಹೊಡೆದಾಡಕ್ ಹೋಗ್ತಿದ್ರಿ. ಈಗ ಹಂಗ್ ಮಾಡ್ತಾರ?
ಅಲ್ಲ, ಈಗ್ಲೂ ಈಗ್ಲೂ ಅಲ್ಲಲ್ಲ,
ಈಗ ಮನೆ ಹತ್ರ ಹೋಗಿ ಗಲಾಟೆ ಮಾಡಕ್ ಆಗುತ್ತಾ ನಿಮ್ ಕೈಲಿ?
ಯಾಕಾಗಲ್ಲ, ಮಾಡ್ತೇವೆ.
ಯಾಕಾಗಲ್ಲ?
ಸಾಲ ಕೊಟ್ಟಂತ ಕೇಳ್ಬೋದು.
ಹಾ ಹಾ ತಗೊಂಡ್ ಬರ್ರಿ.
ಈಗ ಮಾತ್ ಬೇಡ, ಬರ್ತೇನೆ ನಾನು, ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ತೇನೆ.
ಅಲ್ಲೇ ತನಕ ಅಂತೂ ಸುಮ್ನೆ ಬಂದ್ ಬಂದ್ ಹೋಗ್ಬೇಡ್ರಿ.
ಹ್ಮ್
ಅದಕ್ಕೆ ಹೇಳೋಣಂತಾನೆ ಮಾಡಿದೆ ಅಷ್ಟೇ. ಈಗ ಫ್ರೀ ಆಗಿದ್ದೆ ಹಂಗಾಗಿ.
ಏನ್ ಬಂದ್ ಬಂದು ಈಗ ಸಾಲ ಕೊಟ್ಟವ್ರು ಕೇಳಲೇಬೇಕು.